ನಾವು ಭಾರತದಲ್ಲಿ ಚರ್ಚೆ ಮಾಡಲು ಮರ್ತಿರುವಂತಹ ಅತ್ಯಂತ ಮುಖ್ಯ ಸಂಗತಿ ಅಂದ್ರೆ ಅದು ನಿರುದ್ಯೋಗ. ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅನ್ನುವಂತಹ ಹುಸಿ ಭರವಸೆಯನ್ನ ನೀಡುತ್ತಾ ದೇಶದಲ್ಲಿ ಆಡಳಿತ ನಡೆಸುತ್ತಿರುವಂತಹ ಬಿಜೆಪಿ ಸರ್ಕಾರದಲ್ಲಿ ನಿರುದ್ಯೋಗ ಮಾತ್ರ ಹೆಚ್ಚಾಗ್ತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಶೇಕಡ ಐದು ಪಾಯಿಂಟ್ ಒಂದರಷ್ಟಿದ್ದಂತಹ ಭಾರತದ ನಿರುದ್ಯೋಗದ ದರ ಮೇ ತಿಂಗಳಲ್ಲಿ ಶೇಕಡ ಐದು ಪಾಯಿಂಟ್ ಆರಕ್ಕೆ ಏರಿಕೆಯಾಗಿದೆ ಅಂತ ಕೇಂದ್ರ ಸರ್ಕಾರ ನಿನ್ನೆ ಅಂದ್ರೆ ಜೂನ್ ಹದಿನಾರು ಸೋಮವಾರದಂದು ಬಿಡುಗಡೆ ಮಾಡಿದಂತಹ ಅಂಕಿಅಂಶಗಳಲ್ಲಿ ಕಂಡು ಬಂದಿದೆ. ಇದಕ್ಕೆ ಸೀಸನ್, ಶಿಕ್ಷಣ ಮತ್ತೆ ಕಾರ್ಮಿಕರ ಮಾರುಕಟ್ಟೆಗಳಿಗೆ ಸಂಬಂಧಿಸಿದಂತಹ ಅಂಶಗಳೇ ಪ್ರಮುಖ ಕಾರಣ ಅಂತ ಕೇಂದ್ರ ಹೇಳ್ತಾ ಇದೆ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. Welcome to Peepal TV, ನಾನು ಅಂಜಲಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಯೋಗ ಸೃಷ್ಟಿಯ ಬಗ್ಗೆ ಏನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ಒಮ್ಮೆ ಮೆಲುಕು ಹಾಕೋಣ. ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಕೌಶಲ್ಯ ಭಾರತ, ಕೈಗಾರಿಕಾ ಪಾಲುದಾರಿಕೆಗಳು ಮತ್ತೆ ಇಂಟರ್ನ್ಶಿಪ್ ಯೋಜನೆಗಳ ಮೂಲಕ ಭಾರತವು ವಿಶ್ವದ ಕೌಶಲ್ಯ ರಾಜಧಾನಿ ಆಗ್ತಾ ಇದೆ ಅಂತ ಮೋದಿ ಹೇಳಿದ್ರು. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೋಜ್ಗಾರ್ ಮೇಳದಲ್ಲಿ ವಾಲ್ಮಾರ್ಟ್, ಸಿಸ್ಕೋ, ಆಪಲ್, ಫಾಕ್ಸ್ಕಾನ್ ಇತ್ಯಾದಿಗಳ ಸಿಇಒಗಳು ಭಾರತದಲ್ಲಿ ಹೂಡಿಕೆಗಳನ್ನ ವಿಸ್ತರಿಸ್ತಾ ಇದ್ದಾರೆ. ಗ್ಲೋಬಲ್ ಸಿಇಒಗಳು ಖಾಸಗಿ ವಲಯದ ಉದ್ಯೋಗಾವಕಾಶಗಳು ಮತ್ತೆ ಔಪಚಾರಿಕ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಿ ಎಲ್ ಎಫ್ ಎಸ್ ಅಂದ್ರೆ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆಯನ್ನ ಉಲ್ಲೇಖಿಸಿ ನಿರುದ್ಯೋಗ ಆರು ವರ್ಷಗಳ ಕನಿಷ್ಠ ಮಟ್ಟಕ್ಕೆ ಅಂದ್ರೆ ಶೇಕಡ ಮೂರು ಪಾಯಿಂಟ್ ಎರಡರಷ್ಟಕ್ಕೆ ಇಳಿದಿದೆ ಮತ್ತೆ ಗ್ರಾಮೀಣ ನಗರ ಉದ್ಯೋಗ ಸೃಷ್ಟಿ ಸಮತೋಲಿತವಾಗಿದೆ ಅಂತ ಮೋದಿ ಹೇಳಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೋಜ್ಗಾರ್ ಮೇಳದಲ್ಲಿ ಅಂದ್ರೆ ಉದ್ಯೋಗ ಮೇಳದಲ್ಲಿ ಹಿಂದಿನ ಹದಿನೆಂಟು ತಿಂಗಳಲ್ಲಿ ಸರ್ಕಾರವು ಸುಮಾರು ಹತ್ತು ಲಕ್ಷ ಶಾಶ್ವತ ಸರ್ಕಾರಿ ಉದ್ಯೋಗಗಳನ್ನ ಪಾರದರ್ಶಕವಾಗಿ ನೀಡಲಾಗಿದೆ ಅಂತ ಮೋದಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಇಪ್ಪತ್ತೊಂದರ ಜಿ ಟ್ವೆಂಟಿ ಕಾರ್ಮಿಕ ಮತ್ತೆ ಉದ್ಯೋಗ ಸಚಿವರ ಸಭೆಯಲ್ಲಿ ನಾಲ್ಕನೇ ಕೈಗಾರಿಕಾ ಕ್ರಾಂತಿಯನ್ನ ಬಳಸಿಕೊಳ್ಳೋದಕ್ಕೆ ಭಾರತವು ಕೌಶಲ್ಯ ಮತ್ತೆ ಮರುಕೌಶಲ್ಯ ಮತ್ತೆ ಉನ್ನತೀಕರಣದತ್ತ ಗಮನ ಹರಿಸಬೇಕು ಅಂತ ಮೋದಿ ಹೇಳಿದ್ರು. ಮತ್ತೆ ಇ ಶ್ರಮ್ ಪೋರ್ಟಲ್ನ ಇಪ್ಪತ್ತೆಂಟು ಕೋಟಿ ನೋಂದಣಿಯಾಗಿದೆ ಅಂತ ಸಹ ಹೇಳಿದ್ರು. ಮೇ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೋಜ್ಗಾರ್ ಮೇಳದಲ್ಲಿ ಕಳೆದ ಒಂಬತ್ತು ವರ್ಷಗಳಲ್ಲಿನ ಪ್ರತಿಯೊಂದು ಸರ್ಕಾರಿ ನೀತಿಯು ಉದ್ಯೋಗ ಸೃಷ್ಟಿಸುವಂತಹ ಗುರಿಯನ್ನ ಹೊಂದಿದೆ. ಮೂಲಸೌಕರ್ಯ ಅಭಿವೃದ್ಧಿ, ಪಾರದರ್ಶಕ ಆನ್ಲೈನ್ ನೇಮಕಾತಿ ಮತ್ತೆ ನವೋದ್ಯಮದ ಹೆಚ್ಚಳವನ್ನ ಎತ್ತಿ ತೋರಿಸುತ್ತೆ ಅಂತ ಮಾತನಾಡಿದ್ರು. ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ರೋಜ್ಗಾರ್ ಮೇಳದಲ್ಲಿ ಸರ್ಕಾರವು ಸಾಂಪ್ರದಾಯಿಕ ವಲಯಗಳಲ್ಲಿ ಮಾತ್ರವಲ್ಲದೆ ನವೀಕರಿಸಬಹುದಾದಂತಹ ಇಂಧನ, ಬಾಹ್ಯಾಕಾಶ, ಯಾಂತ್ರೀಕೃತಗೊಂಡ ಮತ್ತೆ ರಕ್ಷಣಾ ರಫ್ತುಗಳಂತಹ ಹೊಸ ವಲಯಗಳಲ್ಲಿಯೂ ಸಹ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತ ಮೋದಿ ಹೇಳಿದ್ರು. ಕಳೆದ ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೈದರಂದು ಆಯೋಗದ ಸಭೆಯಲ್ಲಿ ಮಹಿಳಾ ಉದ್ಯೋಗಿಗಳ ಭಾಗವಹಿಸುವಿಕೆಯನ್ನ ಹೆಚ್ಚಿಸಲು ನೀತಿ ಸುಧಾರಣೆಗಳ ಬಗ್ಗೆ ಮೋದಿ ಮಾತನಾಡಿದರು. ಶ್ರೇಣಿ ಎರಡು ಮತ್ತೆ ಶ್ರೇಣಿ ಮೂರು ನಗರಗಳಿಗೆ ಒಂದು ಲಕ್ಷ ಕೋಟಿ ಸೀಡ್ ಫಂಡ್ ಅನ್ನ ಘೋಷಣೆ ಮಾಡಿದ್ರು. ಇವು ಮೋದಿಜಿಯವರು ಕಳೆದ ಒಂದು ದಶಕದಲ್ಲಿ ಉದ್ಯೋಗದ ಬಗ್ಗೆ ಮಾತನಾಡಿದಂತಹ ಅಪರೂಪದ ಹೇಳಿಕೆಗಳು. ಇವರ ಸಂಪುಟದ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಿರುದ್ಯೋಗದ ಬಗ್ಗೆ ಮಾತನಾಡಿದರು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಉದ್ಯೋಗಗಳು ಶೇಕಡ ಮೂವತ್ತಾರರಷ್ಟು ಅಂದ್ರೆ ಅರವತ್ನಾಲ್ಕು ಪಾಯಿಂಟ್ ಮೂವತ್ತ್ ಮೂರು ಕೋಟಿಗೆ ಹೆಚ್ಚಾಗಿತ್ತು. ಹದಿನೇಳು ಪಾಯಿಂಟ್ ಹತ್ತೊಂಬತ್ತು ಕೋಟಿ ಉದ್ಯೋಗಗಳು ಅದಕ್ಕೆ ಸೇರ್ಪಡೆಯಾಗಿವೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಶೇಕಡ ಆರರಷ್ಟಿದ್ದ ನಿರುದ್ಯೋಗವು ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ಎರಡಕ್ಕೆ ಅದು ಇಳಿದಿದೆ ಅಂತ ಮಾತನಾಡಿದ್ರು. ಈಗ ಕೇಂದ್ರ ಸರ್ಕಾರ ನಿನ್ನೆ ಅಂದ್ರೆ ಜೂನ್ ಹದಿನಾರರ ಸೋಮವಾರದಂದು ಬಿಡುಗಡೆ ಮಾಡಿದಂತಹ ಅಂಕಿಅಂಶಗಳನ್ನ ನೋಡೋಣ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಶೇಕಡ ಐದು ಪಾಯಿಂಟ್ ಒಂದರಷ್ಟಿದ್ದಂತಹ ಭಾರತದ ನಿರುದ್ಯೋಗದ ದರ ಮೇ ತಿಂಗಳಲ್ಲಿ ಶೇಕಡ ಐದು ಪಾಯಿಂಟ್ ಆರಕ್ಕೆ ಏರಿಕೆಯಾಗಿದೆ. ಅಂಕಿಅಂಶ ಮತ್ತೆ ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಬಿಡುಗಡೆ ಮಾಡಿದಂತಹ ಎರಡನೇ ಆವರ್ತಕ ಕಾರ್ಮಿಕ ಬಲ ಸಮೀಕ್ಷೆಯ ವರದಿ ಮೇ ತಿಂಗಳಲ್ಲಿ ಪುರುಷರಿಗಿಂತ ಮಹಿಳೆಯರಲ್ಲಿ ನಿರುದ್ಯೋಗ ಹೆಚ್ಚಾಗಿತ್ತು ಅಂತ ತೋರಿಸಿದೆ. ಪುರುಷರಲ್ಲಿ ನಿರುದ್ಯೋಗ ಶೇಕಡ ಐದು ಪಾಯಿಂಟ್ ಆರರಷ್ಟು ಇದ್ರೆ ಮಹಿಳೆಯರಲ್ಲಿ ಶೇಕಡ ಐದು ಪಾಯಿಂಟ್ ಎಂಟರಷ್ಟಿದೆ. ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷದ ವಯಸ್ಸಿನವರಲ್ಲಿ ಅಂದ್ರೆ ನವ ಯುವಕ ಯುವತಿಯರಲ್ಲಿ ಏಪ್ರಿಲ್ನಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ಎಂಟರಷ್ಟಿದ್ದಂತಹ ನಿರುದ್ಯೋಗ ಮೇ ತಿಂಗಳಲ್ಲಿ ಶೇಕಡ ಹದಿನೈದಕ್ಕೆ ಏರಿಕೆ ಆಗಿದೆ ಅಂತ ವರದಿ ತೋರಿಸ್ತಾ ಇದೆ. ನಗರಗಳಿಗಿಂತ ಗ್ರಾಮೀಣ ಪ್ರದೇಶಗಳಲ್ಲಿ ನಿರುದ್ಯೋಗದ ದರ ಹೆಚ್ಚಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ನಿರುದ್ಯೋಗದ ದರವು ಏಪ್ರಿಲ್ನಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಮೂರರಷ್ಟರಿಂದ ಮೇ ತಿಂಗಳಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ಏಳಕ್ಕೆ ಏರಿಕೆಯಾಗಿದೆ. ನಗರ ಪ್ರದೇಶಗಳಲ್ಲಿ ಇದು ಶೇಕಡ ಹದಿನೇಳು ಪಾಯಿಂಟ್ ಎರಡರಿಂದ ಶೇಕಡ ಹದಿನೇಳು ಪಾಯಿಂಟ್ ಒಂಬತ್ತಕ್ಕೆ ಏರಿಕೆಯಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಪ್ರಾಥಮಿಕ ವಲಯವಾದಂತಹ ಕೃಷಿಯನ್ನ ಕೈಬಿಟ್ಟು ಮಾಧ್ಯಮಿಕ ಮತ್ತೆ ಸೇವಾ ವಲಯಗಳಲ್ಲಿ ಕೆಲಸ ಹುಡುಕೊಂಡು ಹೋಗ್ತಾ ಇರೋದು ಕಂಡು ಬಂದಿದೆ. ಏಪ್ರಿಲ್ನಲ್ಲಿ ಶೇಕಡ ನಲವತ್ತೈದು ಪಾಯಿಂಟ್ ಒಂಬತ್ತರಷ್ಟಿದ್ದಂತಹ ಕೃಷಿ ವಲಯದ ಉದ್ಯೋಗ ಮೇ ತಿಂಗಳಲ್ಲಿ ನಲವತ್ಮೂರು ಪಾಯಿಂಟ್ ಐದಕ್ಕೆ ಇಳಿದಿದೆ. ಕೃಷಿ ವಲಯದಲ್ಲಿ ಆಗಿರುವಂತಹ ಈ ಉದ್ಯೋಗಗಳ ಸಂಖ್ಯೆ ಇಳಿಕೆಗೆ ಕೇಂದ್ರ ಸಚಿವಾಲಯ ಕೊಟ್ಟ ಕಾರಣ ಏನು ಅಂತಂದ್ರೆ ರಬಿ ಸುಗ್ಗಿ ಋತುವಿನ ಅಂತ್ಯ ಅಂತ. ಇದರಿಂದಾಗಿ ಕೃಷಿ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗುತ್ತೆ ಅಂತ ಸರ್ಕಾರ ಹೇಳಿದೆ. ಈ ಸೀಸನ್ ಮುಗ್ದಾಗ ಕೃಷಿ ಚಟುವಟಿಕೆಯು ಸಹ ಕಡಿಮೆ ಆಗುತ್ತೆ, ಅದರಿಂದ ಜನ ಬೇರೆ ಬೇರೆ ಉದ್ಯೋಗಗಳನ್ನ ಹುಡುಕೊಂಡು ಹೋಗ್ತಾರೆ ಅಂತ ಸರ್ಕಾರ ಹೇಳಿದೆ. ಮೇ ತಿಂಗಳಲ್ಲಿ ಮಹಿಳಾ ಕಾರ್ಮಿಕ ಸಂಖ್ಯೆ ಕೂಡ ಕುಸಿದಿದೆ. ಇದಕ್ಕೆ ಕೇಂದ್ರ ಸಚಿವಾಲಯ ಕೊಟ್ಟ ಕಾರಣ ಏನು ಅಂತ ಅಂದ್ರೆ, ಇವರೆಲ್ಲರೂ ಸಾಂದರ್ಭಿಕ ಕಾರ್ಮಿಕರು, ಸಂಬಳ ಪಡೆಯದೆ ದುಡಿಯುವವರು, ಹೀಗಾಗಿ ಮಹಿಳೆಯರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಸರ್ಕಾರ ಹೇಳಿದೆ. ನಮ್ಮ ದೇಶದಲ್ಲಿ ಇಂದಿಗೂ ಮಹಿಳೆಯರು ಕಡಿಮೆ ಸಂಬಳಕ್ಕೆ ದುಡಿತಾ ಇದ್ದಾರೆ. ಗಂಡಸರು ಮಾಡುವಂತಹ ಕೆಲಸವನ್ನೇ ಅವರು ಮಾಡ್ತಾರೆ, ಅದಕ್ಕೂ ಹೆಚ್ಚು ಕೆಲಸ ಮಾಡ್ತಾರೆ. ಆದ್ರೆ ಇವರಿಗೆ ಸಂಬಳ ಮಾತ್ರ ಗಂಡಸರಿಗಿಂತ ಕಡಿಮೆ. ಜೆಂಡರ್ ಪೇ ಗ್ಯಾಪ್ ಭಾರತದಲ್ಲಿ ತುಂಬಾ ಹೆಚ್ಚಿದೆ. ವರ್ಲ್ಡ್ ಎಕನಾಮಿಕ್ ಫೋರಂನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ಭಾರತ ನಮ್ಮ ನೂರ ನಲವತ್ತಾರು ದೇಶಗಳಲ್ಲಿ ನೂರ ಇಪ್ಪತ್ತೇಳನೇ ಸ್ಥಾನದಲ್ಲಿದೆ. ಮತ್ತೆ ಸರ್ಕಾರ ನಿನ್ನೆ ಬಿಡುಗಡೆ ಮಾಡಿದಂತಹ ವರದಿಯನ್ನೇ ನೋಡೋಣ. ಹದಿನೈದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವ್ಯಕ್ತಿಗಳಲ್ಲಿ ಒಟ್ಟಾರೆ ಕಾರ್ಮಿಕರ ಬಲದ ಭಾಗವಹಿಸುವ ಪ್ರಮಾಣ ಏಪ್ರಿಲ್ನಲ್ಲಿ ಇದು ಶೇಕಡ ಐವತ್ತೈದು ಪಾಯಿಂಟ್ ಆರರಷ್ಟಿತ್ತು. ಇದು ಮೇ ತಿಂಗಳಲ್ಲಿ ಐವತ್ನಾಲ್ಕು ಪಾಯಿಂಟ್ ಎಂಟಕ್ಕೆ ಏರಿದೆ. ಪುರುಷರಲ್ಲಿ ಈ ಅಂಕಿಅಂಶವು ಶೇಕಡ ಎಪ್ಪತ್ತೊಂಬತ್ತರಿಂದ ಎಪ್ಪತ್ತೆಂಟು ಪಾಯಿಂಟ್ ಮೂರಕ್ಕೆ ಮತ್ತೆ ಮಹಿಳೆಯರಲ್ಲಿ ಶೇಕಡ ಮೂವತ್ತೆಂಟು ಪಾಯಿಂಟ್ ಎರಡರಿಂದ ಶೇಕಡ ಮೂವತ್ತಾರು ಪಾಯಿಂಟ್ ಒಂಬತ್ತಕ್ಕೆ ಇಳಿದಿದೆ. ಕಾರ್ಮಿಕ ಬಲದ ಭಾಗವಹಿಸುವಿಕೆಯ ದರವು ಉದ್ಯೋಗದಲ್ಲಿರುವಂತಹ ಅಥವಾ ಉದ್ಯೋಗ ಹುಡುಕುತ್ತಿರುವಂತಹ ದುಡಿಯುವ ವಯಸ್ಸಿನ ಜನಸಂಖ್ಯೆಯ ಶೇಕಡಾವಾರು ಪ್ರಮಾಣ ಆಗಿದೆ. ಹದಿನೈದು ವರ್ಷ ಮತ್ತೆ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಲ್ಲಿ ಉದ್ಯೋಗಿ ಮತ್ತೆ ಜನಸಂಖ್ಯಾ ಅನುಪಾತವು ಮೇ ತಿಂಗಳಲ್ಲಿ ಶೇಕಡ ಐವತ್ತೊಂದು ಪಾಯಿಂಟ್ ಏಳರಷ್ಟಿತ್ತು. ಅದು ಏಪ್ರಿಲ್ನಲ್ಲಿ ಶೇಕಡ ಐವತ್ತೆರಡು ಪಾಯಿಂಟ್ ಎಂಟರಷ್ಟಿತ್ತು ಅಂತ ದತ್ತಾಂಶ ತೋರಿಸ್ತಾ ಇದೆ. ಪುರುಷರ ಅನುಪಾತವು ಏಪ್ರಿಲ್ನಲ್ಲಿ ಶೇಕಡ ಎಪ್ಪತ್ಮೂರು ಪಾಯಿಂಟ್ ಏಳರಿಂದ ಮೇ ತಿಂಗಳಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಒಂಬತ್ತಕ್ಕೆ ಇಳಿದಿದೆ. ಮಹಿಳೆಯರ ಅನುಪಾತವು ಶೇಕಡ ಮೂವತ್ತೆರಡು ಪಾಯಿಂಟ್ ಐದರಿಂದ ಶೇಕಡ ಮೂವತ್ತೊಂದು ಪಾಯಿಂಟ್ ಮೂರಕ್ಕೆ ಇಳಿದಿದೆ. ಕಾರ್ಮಿಕ ಜನಸಂಖ್ಯಾ ಅನುಪಾತವು ಒಂದು ನಿರ್ದಿಷ್ಟ ಜನಸಂಖ್ಯೆಯಿಂದ ಉದ್ಯೋಗದಲ್ಲಿರುವವರ ಅನುಪಾತ ಆಗಿದೆ. ನಿರುದ್ಯೋಗದಲ್ಲಿ ಆಗಿರುವಂತಹ ಹೆಚ್ಚಳ ಮತ್ತೆ ಕಾರ್ಮಿಕರ ಭಾಗವಹಿಸುವಿಕೆಯಲ್ಲಿ ಆಗುವಂತಹ ಇಳಿಕೆಗೆ ಕೇಂದ್ರ ಸರ್ಕಾರ ಕೊಡುವಂತಹ ಕಾರಣಗಳನ್ನು ನೋಡೋಣ. ಇದಕ್ಕೆ ಮುಖ್ಯ ಕಾರಣವಾಗಿ ಸೀಸನ್ ಮತ್ತೆ ಶಿಕ್ಷಣ ಮತ್ತೆ ಕಾರ್ಮಿಕರು ಮಾರುಕಟ್ಟೆಗೆ ಸಂಬಂಧಿಸಿದಂತಹ ಅಂಶಗಳನ್ನೆಲ್ಲ ಸೇರಿಸಿ ಈ ನಿರುದ್ಯೋಗಕ್ಕೆ ಕಾರಣ ಆಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಮಹಿಳೆಯರಿಗೆ ಯಾವಾಗ್ಲೂ ಉದ್ಯೋಗ ಸಿಗೋದಿಲ್ಲ, ಸಿಕ್ಕಾಗ ಮಾಡ್ಬೇಕಷ್ಟೆ. ಅನೇಕ ಬಾರಿ ಇವರು ಸಂಬಳ ಇಲ್ಲದೆ ದುಡಿತಾರೆ. ಹೀಗಾಗಿ ಮಹಿಳಾ ಕಾರ್ಮಿಕರ ಸಂಖ್ಯೆ ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆಯಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.